ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕದಲ್ಲಿ ಕರೆದಿರುವಂಥ ಚಾಲಕ ಮತ್ತು ಸ್ಟೆನೋಗ್ರಾಫರ್ ಹೊಸ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಹುದ್ದೆಯನ್ನು ತಿಳಿದುಕೊಳ್ಳೋಣ. ಇದು ಏಯ್ತು, ಟೆಂತು ಮತ್ತು ಸೆಕೆಂಡ್ ಪಿ ಯು ಸಿ ಪಾಸ್ ಆಗಿರೋ ಪುರುಷರು ಮತ್ತು ಮಹಿಳೆಯರು ಅರ್ಜಿಗಳನ್ನು ಸಲ್ಲಿಸಬಹುದು. ನಾನು ಆಲ್ರೆಡಿ ಹೇಳಿದ್ದೀನಿ, ಉದ್ಯೋಗ ಸ್ಥಳ ಬಂದು ಸ್ಥಳ ಬಂದುಬಿಟ್ಟು ನಮ್ಮ ಕರ್ನಾಟಕದಲ್ಲಾಗಿರುತ್ತೆ. ಸೊ ಇದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಅಂದರೆ ಟೋಟಲ್ ಎಷ್ಟು ಹುದ್ದೆಗಳನ್ನ ಕರೆದಿದ್ದಾರೆ, ಸಂಬಳ ಏನು, ವಯೋಮಿತಿ ಏನು, ವಯೋಮಿತಿ ಸಡಿಲಿಕೆ ಏನು ಹಾಗೂ ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಹೊಸೊಬ್ರು ಯಾರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಏನಕ್ಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು government job updates, private job updates ಹಾಗೂ ಸ್ಕಾಲರ್ಶಿಪ್ ಹಾಗೂ ಇನ್ನಿತರ ಸರ್ಕಾರಿ ಸೇವೆಗಳ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ಇಲಾಖೆ ಹೆಸರು Aeronautic Development Agency A D A. ಹುದ್ದೆಗಳ ಸಂಖ್ಯೆ ಮೂರು ಹುದ್ದೆಗಳು. ಹುದ್ದೆಗಳ ಹೆಸರು ಚಾಲಕರು, ಸ್ಟೆನೋಗ್ರಾಫರ್ ಹುದ್ದೆ ಆಗಿರುತ್ತೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಇದು ಬೆಂಗಳೂರು ಜಿಲ್ಲೆಯಲ್ಲಿ ಕರೆದಿರ್ತಾರೆ. ಸೊ ಬೆಂಗಳೂರು ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರೆದಿರುವಂಥ ಹುದ್ದೆಗಳು ಆಗಿರುತ್ತೆ. ನಾವು ಹುದ್ದೆಗಳ ವಿವರಗಳನ್ನು ನೋಡ್ತಾ ಹೋದರೆ ಸ್ಟೆನೋಗ್ರಾಫರ್ ಒಂದು ಹುದ್ದೆ, ಚಾಲಕರು ಎರಡು ಹುದ್ದೆಗಳನ್ನ ಕರೆದಿದ್ದಾರೆ. ವಯೋಮಿತಿ ನೋಡ್ತಾ ಹೋದರೆ ಕನಿಷ್ಠ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು, ಗರಿಷ್ಠ ಮೂವತ್ತು ವರ್ಷ ಮೀರಿರಬಾರ್ದು. ಸೊ ಮೂವತ್ತು ವರ್ಷ ಒಳಗಿರೋರು, ಹದಿನೆಂಟು ವರ್ಷ ಮೇಲ್ಪಟ್ಟವರು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಸಂಬಳದ ವಿವರ ನೋಡ್ತಾ ಬಂದರೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸ್ಟಾರ್ಟಿಂಗ್ ಹದಿನೆಂಟು ಸಾವಿರದಿಂದ ಎಂಬತ್ತೊಂದು ಸಾವಿರದ ನೂರರವರೆಗೂ ಸಂಬಳ ಇದೆ. ಸೊ ಇದು ಒಳ್ಳೆ ಸಂಬಳ ಅಂತ ಹೇಳ್ಬೋದು. ಯಾರು ಅರ್ಜಿ ಸಲ್ಲಿಸಬೇಕಂತ ಇದ್ದೀರಾ, ಸೊ ಈ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಜಾಬಿಗೆ ನೀವು ಸ್ಟಾರ್ಟಿಂಗ್ಗೆ ಹದಿನೆಂಟು ಸಾವಿರದಿಂದ ಸ್ಯಾಲ್ರಿ ಇದೆ. ಆಮೇಲೆ ಇನ್ ಇನ್ಕ್ರಿಮೆಂಟ್ ಮಾಡ್ತಾ ಮಾಡ್ತಾ ಎಂಬತ್ತೊಂದು ಸಾವಿರದ ನೂರವರೆಗೂ ಹೋಗುತ್ತೆ. ಶೈಕ್ಷಣಿಕ ಅರ್ಹತೆ ನೋಡ್ತಾ ಇದ್ರೆ ಸ್ಟೆನೋಗ್ರಾಫರ್ಗೆ ಪದವಿ ಕಂಪ್ಲೀಟ್ ಆಗಿರಬೇಕು ಯಾವುದೇ ವಿಷಯದಲ್ಲಿ. ಆಮೇಲೆ ಚಾಲಕರ ಹುದ್ದೆಗೆ ಏಯ್ತ್ ಕಂಪ್ಲೀಟ್ ಆಗಿದ್ರೆ ಸಾಕು. ಅಂದರೆ ಏಯ್ತ್ ಮೇಲಿಂದ ಯಾವ್ದು ಬೇಕಾದ್ರೂ ಹಾಕ್ಬೋದು. ಏಯ್ತು, ನೈನ್ತು, ಟೆಂತು ಯಾವ ಎಜುಕೇಷನ್ ಆದವರು ಕೂಡ ಏಯ್ತ್ ಪಾಸ್ ಆಗಿದ್ರೆ ಸಾಕು. ಆಮೇಲೆ ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ. ಎಕ್ಸಾಮ್ ಮಾಡಿ ಒಂದು ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ. ಆಮೇಲೆ ಇದು ಅರ್ಜಿ ಸಲ್ಲಿಸುವ ವಿಳಾಸ ನೋಡ್ತಾ ಬಂದರೆ ಇದು ಆಫ್ಲೈನ್ ಆಗಿರುತ್ತೆ, ಆನ್ಲೈನ್ ಅರ್ಜಿ ಆಗಿರಲ್ಲ. ಆಫ್ಲೈನಲ್ಲಿ ನೀವು S R admin office, G R two, Aeronautic Development Agency, Vibhutipura, Marathahalli post, Bengaluru five six double zero three seven ಈ ಅಡ್ರೆಸ್ಗೆ ನೀವು ಇವುಗಳನ್ನ ಇದು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸ್ಬೇಕಾಗಿರತ್ತೆ. ಪ್ರಮುಖ ದಿನಾಂಕಗಳು ನೋಡ್ತಾ ಬಂದರೆ ಆನ್ಲೈನ್ ಅರ್ಜಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಂದರೆ ನೀವು ಈ ಆಫ್ಲೈನಲ್ಲಿ ನೀವೇನು ಡಾಕ್ಯುಮೆಂಟ್ಸ್ ಕಳಿಸ್ಬೇಕಲ್ಲ, ಅದ್ರದ್ದು ಅರ್ಜಿ ಹದಿನಾರನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ ಮಾರ್ಚಿಗೆ. ಕೊನೆಯ ದಿನಾಂಕ ನೋಡ್ತಾ ಬಂದರೆ ಏಪ್ರಿಲ್ ಆರನೇ ತಾರೀಕಿಗೆ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಅಂದರೆ ನಿಮ್ಮ ಹಾರ್ಡ್ ಕಾಪಿಗಳನ್ನ ಎಲ್ಲ ಡಾಕ್ಯುಮೆಂಟ್ಸ್ನ ಏನೇನು ಡಾಕ್ಯುಮೆಂಟ್ಸ್ ಇದೆ ಅಲ್ವಾ, ಅದೆಲ್ಲ tenth, S L C marks card, caste in caste income, ಆಮೇಲೆ ಡ್ರೈವಿಂಗ್ ಲೈಸೆನ್ಸ್ ಇದೆ ಎಲ್ಲ, ಮತ್ತು photo, email I D, Aadhaar card ಪ್ರತಿಯೊಂದನ್ನು ಕೂಡ ನೀವು ಆ ಅಡ್ರೆಸ್ಗೆ ಕಳಿಸ್ಬೇಕಾಗಿರುತ್ತೆ. ಸೊ ಈ ಇನ್ಫಾರ್ಮೇಷನ್ ಎಷ್ಟೋ ಜನಕ್ಕೆ ಯೂಸ್ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಯಾರಿಗೆ ಹೆಲ್ಪ್ಫುಲ್ ಆಗಿದೆ, ದಯವಿಟ್ಟು ಚಾನಲ್ನ ಹೊಸೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೂ ಶೇರ್ ಮಾಡಿ. ಅದೇ ರೀತಿ ಮತ್ತು ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. Okay, thank you friends, bye.